Madam, madam, madam,
ಹ್ಮ್. ಹ್ಮ್. ಅ, ನೀವು?
ನಾನು ಹೊಸ್ದಾಗಿ ಇದೇ ಅಪಾರ್ಟ್ಮೆಂಟಲ್ಲಿ ಮೇಲ್ಗಡೆ ಬಾಡಿಗೆಗೆ ಬಂದೀನಿ ಮೇಡಮ್.
ಓ, ಹೌದಾ?
ಹ್ಞೂ.
ಓಕೆ ರೀ.
ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೋದಾ? ಮನೆ ಒಳಗಡೆ ಬರ್ಬೋದಾ?
ಮ್ಮ್, ಪರ್ವಾಗಿಲ್ಲ ರೀ. ಏನೇ ಇದ್ರೂ ಇಲ್ಲೇ ಹೇಳಿ.
ಮೇಡಮ್, ನಾನು ಎರಡು ಮೂರು ತಿಂಗಳಿಂದ ಇದೇ ಫ್ಲ್ಯಾಟಲ್ಲಿದ್ದೀನಿ ಮೇಡಮ್. ನನ್ನ ಇಲ್ಲಿವರೆಗೂ ನೋಡೇ ಇಲ್ವಾ ನೀವು?
ಅ, ಅ, ಎಲ್ಲೋ ಒಂದೆರಡ್ ಸಲ ನೋಡಿರ್ತೀನ್ರಿ.
ಮೇಡಮ್, ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕು. ನೀವು ತಪ್ಪಾಗಿ ತಿಳ್ಕೊಳ್ಳಲ್ವಲ್ಲ?
ಹ್ಮ್. ಇಲ್ಲ ರೀ, ನಾನೇನ್ ಅಂದ್ಕೊಳಲ್ಲ, ನೀವ್ ಹೇಳಿ.
ಏನಕ್ಕೆ ಈ ಥರ ಮಾತಾಡ್ತಿದ್ದೀನಂತ ನೀವು ತಪ್ಪಾಗಿ ಅನ್ಕೋಬಾರ್ದು. ನಿಮ್ಮ ಮನೆಯವರು ಮೂರು ವರ್ಷದ ಹಿಂದೆ ತೀರ್ಕೊಂಡಿದಾರಂತ ಕೇಳಿದ್ನಿ, ನಿಜಾನಾ ಮೇಡಮ್?
ಅ, ಹೌದು ರೀ.
ಹೇಗೆ ತೀರ್ಕೊಂಡ್ರು?
ಒಂದ್ ಆಕ್ಸಿಡೆಂಟಲ್ ತೀರ್ಕೊಂಬಿಟ್ರು ರೀ.
ಹೌದಾ? I am sorry madam. ನಾನು ಹೊಸ್ದಾಗಿ ಬಂದಿರೋದ್ರಿಂದ ನನಗಿದ್ರ ಬಗ್ಗೆ ಗೊತ್ತಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನನ್ನ ಫ್ರೆಂಡ್ ನಿಮ್ಮ ಬಗ್ಗೆ ಹೇಳ್ಬೇಕಾದ್ರೆ ನನಗೆ ಗೊತ್ತಾಯಿತು.
ಹ್ಮ್.
ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳ್ತೀನಿ, ಅದನ್ನು ಕೇಳಿ ನೀವು ಸಿಟ್ಟು ಮಾಡ್ಕೋಬಾರ್ದು.
ಆ, ಏನಂತ ಹೇಳಿ.
ಮೇಡಮ್, ನಿಮಗೆ ಯಾವಾಗ ಏನು ಹೆಲ್ಪ್ ಬೇಕಾದರೂ ನನ್ನ ಹತ್ರ ಕೇಳಿ, ನಾನು ಮಾಡಿಕೊಡ್ತೀನಿ. ಮೇಡಮ್, ನನ್ನ ಮೂರನೇ ಒಂಥರ ನೋಡಬೇಡಿ.
ಹ್ಮ್.
ನಾನು I T ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಮೇಡಮ್. ನನಗೆ ಕೈ ತುಂಬ ಸಂಬಳ ಸಿಗುತ್ತೆ. ದೇವ್ರ ದಯದಿಂದ ನನಗೆ ಇನ್ನೊಬ್ಬರಿಗೆ ಸಹಾಯ ಮಾಡೋಷ್ಟು ತುಂಬ ದುಡ್ಡಿದೆ. ಬರೀ ದುಡ್ಡು ಮಾತ್ರ ಅಲ್ಲ, ಬೇರೆ ಏನೇ ಸಹಾಯ ಬೇಕಿದ್ರೂ ನನ್ನ ಹತ್ರ ಸಂಕೋಚ ಪಡದೆ ಕೇಳಿ.
ಅ, ತುಂಬಾ thanks ರೀ. ಆದ್ರೆ ಈಗ ನನಗ್ ಯಾವ್ ಸಹಾಯನೂ ಬೇಕಾಗಿಲ್ಲ. ಒಂದ್ವೇಳೆ ಏನಾದ್ರೂ ಸಹಾಯ ಬೇಕಿದ್ರೆ ನಿಮ್ಹತ್ರ ಕೇಳ್ತೀನ್ ನಾನು.
ಹ್ಞೂ, ಓಕೆ ಮೇಡಮ್, ಹಾಗಾದರೆ ನಾನು ಬರ್ತೀನಿ.
ಹ್ಮ್.
ಹ್ಞೂ. ಏಯ್, ಇವತ್ತು ನಾನು ಅವ್ರ ಹತ್ರ ಹೋಗಿ ಪರಿಚಯ ಮಾಡಿಕೊಂಡೆ.
ಹ್ಞೂ.
ಅವಳು ನನ್ನ ಹತ್ರ ಚೆನ್ನಾಗೇ ಮಾತಾಡಿದ್ಲು. ಹ್ಞೂ, ಅವಳು ಒಂದು ಹೆಣ್ಣು ತಾನೇ, ಅದರಲ್ಲೂ ಒಂಟಿಯಾಗಿ ಬೇರೆ ಇದ್ದಾಳೆ. ಅವಳನ್ನ ಹೇಗಾದರೂ ಪಟಾಯಿಸ್ಬೇಕು ಮಗ.
ಏಯ್, ಇಲ್ಲಿ ತನಕ ನೀನು ಎಷ್ಟೊಂದು ಹುಡುಗಿ ಭಾಳ ಹಾಳು ಮಾಡಿದ್ಯಾ, ಅವ್ರ ಲೈಫ್ನೂ ಹಾಳು ಮಾಡಿಬಿಡ್ಬೇಡವೋ? ಪಾಪ ಕಣೋ ಅವರು. ಅವ್ರ ಹಸ್ಬೆಂಡ್ ತೀರೋದ್ಮೇಲೆ ತುಂಬ ಬೇಸರದಿಂದ ಇದ್ದಾರೆ.
ಏಯ್, ಬಾಯಿ ಮುಚ್ಚಲೆ, ಎಲ್ಲ ನನಗೆ ಗೊತ್ತು. ನೀನು ಮುಚ್ಕೊಂಡೋಗಿ ಬಿದ್ಕ.
ಛೇ, ಇವ್ನಿಗೆ ಹೆಂಗೆ ಹೇಳಿದ್ರು ಅರ್ಥನೇ ಆಗೋದಿಲ್ಲ.
ಮಲ್ಕಳ.
ಹಾಂ.
ಹ್ಮ್.
ಹಾಯ್ ಸರ್, ನೀವಾ?
ಹ್ಞೂ, ನಾನು ಚೆನ್ನಾಗಿದ್ದೀನಿ ಮೇಡಮ್.
ಹೇಗಿದ್ದೀರಾ?
ನಿಮ್ಮ ಹತ್ರ ಸ್ವಲ್ಪ ಪರ್ಸ್ನಲಾಗಿ ಮಾತಾಡ್ಬೋದಾ?
ಹ್ಮ್, ಹ್ಮ್, ಒಳಗ್ ಬನ್ನಿ.
ಹ್ಞೂ ಸರಿ.
ಹ್ಮ್, ಹೇಳ್ರಿ, ಏನೋ ಮಾತಾಡ್ಬೇಕಂದ್ರಿ?
ಮೇಡಮ್, ಇವತ್ತು ನನ್ನ ರೂಮ್ಮೇಟು ನಿಮ್ಮ ಜೊತೆ ಬಂದು ಮಾತಾಡಿದ್ನಲ್ಲ ಮೇಡಮ್, ಅವನ ಹೆಸರು ರವಿ.
ಹ್ಮ್.
ಅವನು ಅಷ್ಟೊಂದು ಒಳ್ಳೆಯವನಲ್ಲ ಮೇಡಮ್. ಅವನಿಗೆ ಹುಡುಗೀರಂದರೆ ಹುಚ್ಚು. ಇಲ್ಲಿ ತನಕ ತುಂಬ ಹುಡುಗೀರ್ ಬಾಳನ್ನ ಹಾಳು ಮಾಡಿದ್ದಾನೆ ಮೇಡಮ್.
ನೀವೇನ್ ಹೇಳ್ತಾ ಇದೀರಂತ ನನಗ್ ಅರ್ಥನೇ ಆಗ್ತಾ ಇಲ್ಲ.
ನಾನು ಏನು ಹೇಳ್ತಾ ಇದ್ದೀನಂದರೆ, ಅವನ ಕ್ಯಾರೆಕ್ಟ್ರೇ ಸರಿ ಇಲ್ಲ ಮೇಡಮ್. ಅವನು ಎಲ್ಲ ಹುಡುಗಿರ್ ಥರನೇ ನಿಮ್ಮನ್ನೂ ಪಟಾಯಿಸ್ಬೇಕು ಅಂತ ನೋಡ್ತಾ ಇದ್ದಾನೆ ಮೇಡಮ್. ಅವನ ಹತ್ರ ನೀವು ಸ್ವಲ್ಪ ಜಾಗ್ರತೆಯಿಂದ ಇರಿ ಮೇಡಮ್.
ಹ್ಮ್.
ನನ್ನ ಫ್ರೆಂಡಿನಿಂದ ನಿಮ್ಮ ಭಾಳ ಹಾಳಾಗಬಾರ್ದಂತಾನೆ ನಾನು ಹೇಳೋಣ ಅಂತ ಬಂದೆ ಮೇಡಮ್. ನಾನು ಬರ್ತೀನಿ ಮೇಡಮ್.
ಛೆ! ಒಂದು ಹೆಣ್ಣಿಗೆ ಗಂಡ ಇಲ್ಲಾಂದ್ರೆ ಎಲ್ರೂ ಅವ್ಳನ್ನ ಸಸಾರವಾಗೇ ನೋಡ್ತಾರೆ. ಏನ್ ಮನುಷ್ರೋ ಏನೋ, ಛೆ! ಹಲೋ, ಆ, ಡಾಕ್ಟರ್ ರಂಗನಾಥನ್ ಸ್ಯಾರೇ ಅಲ್ವಾ?
ಹ್ಞೂ, ಹೌದು, ಹೇಳಿ.
ಸರ್, ನನ್ ಹೆಸ್ರು ಶೈಲಜಾ.
ಸರಿ.
ಆ, ನಾನು ರಾಜರಾಜೇಶ್ವರಿ ನಗರದಿಂದ ಮಾತಾಡ್ತಾ ಇದ್ದೀನಿ.
ಓ.
ಸರ್, ಒಂದು ಮುಖ್ಯವಾದ್ ವಿಷ್ಯವಾಗಿ ನಾನ್ ನಿಮ್ಮನ್ನ ನೋಡ್ಬೇಕು. ನನಗ್ ಸ್ವಲ್ಪ ನಿಮ್ ಅಪಾಯಿಂಟ್ಮೆಂಟ್ ಕೊಡಕ್ಕಾಗತ್ತಾ?
ಯಾ ಶೂರ್, ಖಂಡಿತ. ಒಂದು ತ್ರೀ ಓ ಕ್ಲಾಕ್ ಬಂದುಬಿಡಿ, ಸರಿನಾ?
ಆ. ಆ, okay doctor. Thank you doctor.
Welcome.
May I come in doctor?
Yeah, come in. Please sit down.
Hmm. ನಮ್ಸ್ಕಾರ ಡಾಕ್ಟರ್. ನನ್ ಹೆಸ್ರು ಶೈಲಜಾ.
ಹ್ಞೂ.
ಬೆಳಗ್ಗೆ ನಾನ್ ನಿಮಿಗ್ ಕಾಲ್ ಮಾಡಿದ್ನಲ್ಲ?
ಓ ಓಕೆ, ಹೇಳಿ, ನಿಮಗೇನು ಪ್ರಾಬ್ಲಮ್?
ಅ, ಡಾಕ್ಟರ್ ಅದೇನಂದ್ರೆ,
ಪರವಾಗಿಲ್ಲ, ಏನಂತ ಹೇಳಿ.
ಅ, ಅದನ್ ಹೇಗ್ ಹೇಳೋದು? ಅ, ಆ ಪ್ರಾಬ್ಲಮ್‌ನ ಹೇಗ್ ಹೇಳೋದಂತ ಅರ್ಥಾಗ್ತಾ ಇಲ್ಲ ನನಗೆ.
ಪರವಾಗಿಲ್ಲ ರೀ, ಹೇಳ್ರಿ. ಇಲ್ಲಿ ಬಂದಾಯ್ತಲ್ವಾ, ಏನಾದ್ರೂ ಓಪನ್ ಆಗಿ ಹೇಳಿ.
ಅದು ಡಾಕ್ಟರ್ ನಾನು.
ಪೇಷಂಟ್ ಯಾರು, ನೀವೇನಾ?
ಅಯ್ಯಯ್ಯೋ, ನಾನಲ್ಲ ರೀ.
ಮತ್ತೆ?
ಅ, ನನ್ ಹಸ್ಬೆಂಡು.
ಓ, ಎಲ್ಲಿದ್ದಾರೆ? ಹೊರಗಡೆ ಇದ್ದಾರಾ? ಅವ್ರನ್ನ ಕರೀರಿ.
ಅಯ್ಯಯ್ಯೋ, ಅವ್ರ್ ಬಂದಿಲ್ಲ ರೀ. ಅವ್ರ್ ಸ್ವಲ್ಪ ಅ, ನಿಮ್ಮನ್ನ ಬಂದು ಭೇಟಿಯಾಗಕ್ಕೆ ಸಂಕೋಚ ಪಡ್ತಾ ಇದಾರವ್ರು.
ಪೇಷಂಟ್ ಬರದೆ ಟೆಸ್ಟು ಟ್ರೀಟ್ಮೆಂಟೆಲ್ಲ ಹೇಗ್ರೀ ಕೊಡೋದು?
ಅ, ಅವ್ರಿಲ್ಲ್ ಬರಕ್ಕೆ ಅನ್‌ಕಂಫರ್ಟಬಲ್ ಆಗಿ ಫೀಲ್ ಮಾಡ್ತಾ ಇದಾರವ್ರು. ಚೂರೂ ಅರ್ಥನೇ ಮಾಡ್ಕೊಳಲ್ಲ ಅವ್ರು. ಅದೇ ನಾನೇ ನಿಮ್ಮನ್ನ ನೇರ್ವಾಗ್ ಬಂದು ಮೀಟ್ ಮಾಡಿ ಅವ್ರನ್ನ ಹೇಗೆ ಗುಣಪಡ್ಸೋದೂಂತ ಕೇಳಣ ಅಂತ ಇಲ್ಲಿಗ್ ಬಂದೆ ಡಾಕ್ಟರ್. ಸೋ ನೀವೇ ನನಗ್ ಹೇಗಾದ್ರೂ ಹೆಲ್ಪ್ ಮಾಡ್ಬೇಕು ಡಾಕ್ಟರ್.
ಓ, ಹ್ಞೂ, ಸರಿ, ಒಂದು ಕೆಲಸ ಮಾಡೋಣ.
ಆ, ಹೇಳಿ ಡಾಕ್ಟರ್.
ನಿಮ್ಮ ಯಜಮಾನ್ರು ಇರಬೇಕಾದ್ರೆ ನಾನು ನಿಮ್ಮ ಮನೆಗೆ ಬಂದು ನಿಮಗೆ ಟ್ರೀಟ್ಮೆಂಟ್ ಕೊಡೋ ಥರನೇ ಅವ್ರಿಗೆ ಕೊಟ್ಬಿಡೋಣ.
ಹ್ಮ್. ಆ. Okay doctor.
Okay ತಾನೇ?
ಆ, ತುಂಬಾ thank you doctor. ಆ, ಯಾವಾಗ್ ಬರ್ತೀರಾ ಡಾಕ್ಟರ್?
ನಾಳೆ ಬೆಳಿಗ್ಗೆ ಬರ್ತೀನಿ.
ಹೌದಾ? Okay doctor. ತುಂಬಾ thanks doctor. ನೀವೇ ನನಗ್ ಹೆಲ್ಪ್ ಮಾಡ್ಬೇಕು. ಹೇಗಾದ್ರೂ ಅವ್ರ್ನ ಗುಣಪಡ್ಸ್‌ಬಿಡಿ. ಅವ್ರ್ ಮಾತ್ರ ಈ ಪ್ರಾಬ್ಲಮಿಂದ ಗುಣ ಆಗ್ಬಿಟ್ರೆ ನಾನ್ ನಿಮ್ಮನ್ನ ಯಾವತ್ತೂ ಮರ್ಯೋದೇ ಇಲ್ಲ ಡಾಕ್ಟರ್.
Okay madam.
ಆ, ನಿಮ್ ಫೀಸ್ ಎಷ್ಟು doctor?
Seven hundred madam. ಹೊರಗಡೆ ರಿಸೆಪ್ಷನಲ್ಲಿ ಪೇ ಮಾಡಿಬಿಡಿ.
Okay doctor.
ಹ್ಞೂ, okay.
Thank you doctor.
Okay.
ಆ, ಹಲೋ ಡಾಕ್ಟರ್, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ.
ಒಳಗ್ ಬನ್ನಿ.
ಹ್ಞೂ.
ಆ, ಕೂತ್ಕೊಳ್ಳಿ ಡಾಕ್ಟರ್. ಆ, ಟೀ ತಗೊಂಬರ್ಲಾ, ಕಾಫಿ ತಗೊಂಬರ್ಲಾ?
ಹ್ಞೂ, ಪರವಾಗಿಲ್ಲ ಬಿಡಿ.
ಅಯ್ಯೋ, ಫಸ್ಟ್ ಟೈಮ್ ಮನೆಗ್ ಬಂದಿದೀರ ನೀವು, ಏನೂ ಕೊಟ್ಟಿಲ್ಲಾಂದ್ರೆ ಚೆನ್ನಾಗಿರಲ್ವಲ್ಲ. ಇಲ್ಲೇ ಇರಿ, ಕೂಲ್ ಡ್ರಿಂಕ್ಸ್ ತಗೊಂಬರ್ತೀನ್ ನಾನು.
ಸರಿ ರೀ.
ಹ್ಮ್. ತಗೊಳಿ ಡಾಕ್ಟರ್.
ಹಾಂ, thank you.
ಹ್ಮ್.
ಹ್ಞೂ, ನಿಮ್ಮ ಹಸ್ಬೆಂಡ್ ಎಲ್ಲಿ? ಎಲ್ಲೂ ಕಾಣಿಸ್ತಾ ಇಲ್ಲ.
ಆ, ಅವ್ರು ಹೊರಗೋಗಿದಾರ್ರೀ.
ಏನ್ರಿ ನೀವು, ನಾನು ಬರ್ತೀನಂತ ಹೇಳಿದ್ನಲ್ವಾ?
ಬೆಳಗ್ಗೆ ನೀವ್ ಬರ್ತಾ ಇದೀರಂತ ನಾನ್ ಅವ್ರತ್ರ ಹೇಳಿದ್ದೆ ರೀ.
ಹ್ಞೂ.
ನಾಚ್ಕೊಂಡು ಹೊರಗೋಗ್ಬಿಟ್ರು. ನನಗೇನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ ರೀ. ನೀವೇ ಹೇಗಾದ್ರೂ ಅವ್ರನ್ನ ಸರಿ ಮಾಡಿಸ್ಬೇಕು.
ಓ, ನಿಮ್ಮ ಹತ್ರ ಒಂದು ವಿಷಯ ಹೇಳಲಾ?
ಏನ್ ಹೇಳಿ ಡಾಕ್ಟರ್?
ನಿಮ್ಮ ಹಸ್ಬೆಂಡ್ಗೆ ಈ ಟ್ರೀಟ್ಮೆಂಟ್ ಕೊಡೋಕ್ಕೆ ಸಾಧ್ಯ ಇಲ್ಲ.
ಡಾಕ್ಟರ್, ನೀವೇ ಹೀಗ್ ಹೇಳಿದ್ರೆ ನಾನ್ ಏನ್ ಮಾಡೋದು ಡಾಕ್ಟರ್?
ಈ ಥರ ಕೇಸೆಲ್ಲ ನನ್ನ ಹತ್ರ ಬೇಜಾನ್ ಬಂದಿದೆ. ನಾರ್ಮಲಾಗಿ ಈ ಥರ ಟ್ರೀಟ್ಮೆಂಟ್ಗೆ ಯಾರೂ ಅಷ್ಟು ಬೇಗ ಒಪ್ಕೊಳಲ್ಲ.
ಓಹೋ.
ಹ್ಮ್, ಅದು ನಿಮಗೇನೂ ಅಭ್ಯಂತರ ಇಲ್ಲಾಂದರೆ ನಾವಿಬ್ಬರೂ ಸೇರಿ ಒಂದಾಗಿರೋಣ.
ಡಾಕ್ಟರ್, ಏನ್ ಹೀಗ್ ಮಾತಾಡ್ತಾ ಇದೀರ ನೀವು? ನಾನ್ ನನ್ ಗಂಡನ್ ಟ್ರೀಟ್ಮೆಂಟ್‌ಗೋಸ್ಕರನೇ ನಿಮ್ಮನ್ ನೋಡಕ್ ಬಂದಿದ್ದು. ನೀವೇನಂದ್ರೆ ನಾವಿಬ್ರೂ ಒಂದಾಗಿರಣ್ವಾ ಅಂತ ಕೇಳ್ತಾ ಇದೀರ! ಅವ್ರ್ ಪ್ರಾಬ್ಲಮ್ ಸರಿ ಹೋದ್ರೆ ನಾವಿಬ್ರೂ ಸಂತೋಷ್ವಾಗ್ ಜೀವನ ಮಾಡಣ ಅಂತ ಅಂದ್ಕೊಂಡಿದ್ದೆ. ಅದನ್ನೇ ನೀವ್ ಹೊಳೆಯಾಗಿಟ್ಕೊಂಡು ಈ ಥರ ತಪ್ಪಾಗ್ ಮಾತಾಡೋದು ಚೆನ್ನಾಗಿದ್ಯೇನು?
ನಿಮ್ಮ ಯಜಮಾನ್ರಿಂದ ನಿಮಗೆ ಯಾವುದೇ ಒಂದು ಸುಖ ಸಂತೋಷ ಸಿಗಲ್ಲ ರೀ. ಒಂದು ಅವ್ರ ಕಡೆಯಿಂದ ಹೇಗಾದರೂ ಮಾಡಿ ಡಿವೋರ್ಸ್ ಇಸ್ಕೊಳ್ಳಿ, ಇಲ್ಲ ನಿಮಗೆ ಇಷ್ಟವಾದ ಜೀವನನ ನೀವೇ ಹುಡ್ಕೊಳ್ಳಿ.
ಡಾಕ್ಟರ್! ಚೆನ್ನಾಗ್ ತಾನೇ ಇದ್ರಿ, ಏನಾಯ್ತು ನಿಮ್ಗೆ? ನೀವ್ ಈ ಥರ ಮಾತಾಡ್ತೀರಂತ ಚೂರೂ ಅಂದ್ಕೊಂಡಿಲ್ಲ ನಾನು.
ನನ್ನ ಮನಸ್ಸಲ್ಲಿರೋ ವಿಷಯನ ಹೇಳಿದ್ನೆ. ನಿಮ್ಮನ್ನು ನೋಡಿದ ತಕ್ಷಣ ನನಗೆ ಭಾಳ ಇಷ್ಟ ಆಯಿತು ರೀ.
ಹ್ಮ್.
ನಿಮಗೆ ನಾನು ಓಕೆ ಅಂದರೆ ನನ್ನ ಹತ್ರ ಹೇಳಿ, ನಾವಿಬ್ಬರೂ ಒಂದಾಗಿರೋಣ, ಸರಿನಾ? ನಾನು ಬರ್ತೀನಿ. ಚೆನ್ನಾಗಿ ಒಂದು ಸಾರಿ ಯೋಚನೆ ಮಾಡಿ ನಿಮ್ಮ ನಿರ್ಧಾರ ಏನಂತ ಹೇಳಿ. ನಿಮ್ಮ ನಿರ್ಧಾರಕ್ಕೋಸ್ಕರ ನಾನು ಕಾಯ್ತಾ ಇರ್ತೀನಿ ರೀ. ಬಾಯ್ ರೀ.
ಹ್ಮ್. ಹ್ಮ್. ಹ್ಮ್.
ಏಯ್, ಯಾರೋ ನೀನು? ಹ? ಒಳಗ್ ಹೇಗೋ ಬಂದೆ?
ರಾತ್ರಿ ಒಂದು ಗಂಟೆಗೆ ಡೋರ್ ತೆಗೆದಿಟ್ಬಿಟ್ಟು ಮಲಗಿದ್ರೆ ಕಳ್ಳ ಒಳಗೆ ಬರೋದಿಲ್ವೇನೋ?
ಹ್ಮ್.
ಹಿಂಗಿದ್ರೆ ಎಂತಕ್ಕೆ ಬೇಕಾದ್ರೂ ಬರ್ತಾರೆ.
ಏಯ್, ನೀನ್ ಕಳ್ತನ ಮಾಡಕ್ ಬಂದ್ಯಾ, ಬೇರೆ ಯಾವ್ದಕ್ಕಾದ್ರೂ ಬಂದ್ಯಾ?
ಆ ವಿಷಯದ ಬಗ್ಗೆಲ್ಲ ಆಮೇಲೆ ಯೋಚನೆ ಮಾಡೋಣ. ನೀನು ಮೊದಲು ನಿನ್ನ ಕತ್ತಲಿರೋ ಚೈನ್ನ ಬಿಚ್ಚು, ಆಮೇಲೆ ನಾನು ಏಂತಕ್ಕೆ ಬಂದೆ ಅಂತ ನಿನಗೆ ಗೊತ್ತಾಗುತ್ತೆ.
ಹ್ಮ್. ಹಾ? ಹ. ಹಾಯ್.
ಆಮೇಲೆ ಇಲ್ಲಿ ಏನು ನಡೆಯುತ್ತೋ ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ.
ಹ್ಮ್. ಏಯ್, ಮರ್ಯಾದೆಯಿಂದ ನಮ್ ಮನೆಯಿಂದ ಹೊರಗೋಗು, ಇಲ್ಲಾಂದ್ರೆ ನನ್ ಗಂಡನ್ ಕರಿತೀನಿ ನೋಡ್ಕೋ.
ಹಾಂ,
ಅವ್ರ್ ಮಾತ್ರ ಇಲ್ಲ್ ಬಂದ್ರೂಂತಿಟ್ಕೋ, ನಿನ್ ಕಾಲ್ನ ಮುರ್ದಾಕ್ಬಿಡ್ತಾರೆ.
ಇಲ್ಲಿ ನೋಡಪ್ಪ. ಹೌದಾ, ನಿಮ್ಮ ಯಜಮಾನ್ರೇನು ದೊಡ್ಡ ಬಾಡಿಗಾಡ?
ನಾನ್ ಮಾತ್ರ ಅವ್ರನ್ ಕರ್ದೆ ಅಂತಿಟ್ಕೋ, ಅವ್ರ್ ಬಾಡಿಗಾರ್ಡ ಇಲ್ವಾ ಅಂತ ನಿನ್ಗೇ ಗೊತ್ತಾಗತ್ತೆ.
ನೀನೇನು ಅವನ್ ಕರೆಯೋದು, ನಾನೇ ಕರಿತೀನಿ.
ಹ್ಮ್. ಏಯ್! ಎಲ್ಲೋಗ್ತಾ ಇದ್ಯಾ?
ಹ ಅ ಅ ಅ ಹ ಅ ಅ ಅ ಅ
ಹ್ಮ್. ಹ್ಮ್.
ಹ್ಮ್.
ಅಯ್ಯಯ್ಯೋ!
ಏಯ್
ಹ್ಮ್.
ಹ ಅ ಹ
ಏಯ್,
ಇವ್ರನ್ ಏನ್ ಮಾಡೋದು?
ಹ
ಫೋನಲ್ಲ್ ಆಟಾಡ್ತಾ ಕೂತಿರ್ತಾರೆ.
ನಿನ್ನೆ ಕಣ.
ಹ್ಮ್.
ಹ
ಏಯ್!
ಏಯ್,
ಹ
ಇಲ್ಲಿ ನೋಡೋ.
ಯಾಕಡೆ ಹೋಗ?
ಹ್ಮ್.
ಹ.
ಏಯ್,
ಏಯ್ ಮಗನೇ, ಯಾವನೋ ಅವನು ನನ್ನ ತಲೆ ಮೇಲೆ ಕೈ ಇಡೋದು? ಹೌದು, ನನ್ನ ಮನೆ ಒಳಗೆ ಹೇಗೆ ಬಂದೆ ನೀನು?
ನಿನ್ನ ಮನೆ ಒಳಗೆ ಹೆಂಗೆ ಬಂದೆ ಅನ್ನೋದು ಮುಖ್ಯ ಅಲ್ಲ, ಒಳಗೆ ಬಂದು ನಿನ್ನ ತಲೆಯಲ್ಲೇ ಕೈ ಇಟ್ನಲ್ಲ ಅದು ಮುಖ್ಯ. ನಾನು ಕಳ್ಳ ಕಣೋ, ನಿಮ್ಮ ಮನೆಯಲ್ಲಿ ಕಳ್ತನ ಮಾಡಕ್ಕೆ ಬಂದಿದ್ದೀನಿ. ಕಿರ್ಚ್ದೆ ಅಂತ ಇಟ್ಕೋ, ಏನು ನಡೆಯುತ್ತೆ ಅಂತ ನನಗೆ ಗೊತ್ತಿಲ್ಲ.
ಆ?
ಏಯ್, ಇವಾಗ ಟೈಮ್ ಏನಾಗ್ತಾ ಇದೆ?
ಹ್ಮ್. ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತು ನಿಮಿಷ.
ಹ್ಞೂ, ಏನೋ ಇದು, ನೀವಿಬ್ರು ಗಂಡ ಹೆಂಡ್ತಿರ್ತಾನೆ?
ಹೌದು.
ಹ್ಮ್.
ಆಮೇಲೆ ನಿನ್ನ ಹೆಂಡ್ತಿನ ಬೆಡ್ರೂಮಲ್ಲಿ ಒಂಟಿಯಾಗಿ ಬಿಟ್ಬಿಟ್ಟು ಇಲ್ಲೇನು ಮಾಡ್ತಾ ಇದೀಯಾ? ಗೇಮ್ ಆಡ್ತಾ ಕೂತಿದ್ಯಾ?
ಹ್ಞೂ ಹೌದು, ಗೇಮೇ ಆಡ್ತಾ ಇದ್ದೀನಿ.
ಅಯ್ಯೋ, ಏನು ಮನುಷ್ಯನ ನೀನು! ಸುಂದರವಾದ ಹೆಂಡ್ತಿನ ಮನೇಲಿ ಇಟ್ಕೊಂಡು ಸಂತೋಷವಾಗಿ ಬಾಳೋದು ಬಿಟ್ಬಿಟ್ಟು ಈ ರೀತಿ ಗೇಮ್ ಆಡ್ತಾ ಕೂತಿದ್ಯಾ? ಏಯ್ ಮಗ, ಇಲ್ಲಿ ನೋಡೋ, ನನಗೆ ನಲ್ವತ್ತು ವಯಸ್ಸಾಗ್ತಾ ಇದೆ, ನನಗಿನ್ನೂ ಮದುವೆನೇ ಆಗಿಲ್ಲ. ಹೇಳ್ಬೇಕಂದ್ರೆ ನಡೆಯುತ್ತಾ ಇಲ್ವಂತಾನೆ ನನಗೆ ಗೊತ್ತಿಲ್ಲ. ಸುಂದರವಾದ ಹುಡುಗಿ ಸಿಕ್ಕಿಲ್ಲ ಅಂದ್ರೂ ಆ್ಯಾವ್ರೇಜಾಗಿ ಒಂದು ಹುಡುಗಿ ಸಿಕ್ಕಿದ್ರು ಕೂಡ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಆದರೆ ಒಂದು ಹುಡುಗಿನೂ ಸೆಟ್ ಆಗ್ತಾ ಇಲ್ಲ. ಆದರೆ ನಿನಗೆ ಈ ರೀತಿ ಸುಂದರವಾದ ಹುಡುಗಿ ಸಿಕ್ಕಿದ್ರು ಅವಳನ್ನ ಬಿಟ್ಬಿಟ್ಟು ಗೇಮ್ ಆಡ್ತಾ ಇದೀಯಾ?
ಹಾಗ್ ಚೆನ್ನಾಗ್ ಹೇಳಿ ಕಳ್ಳ ಸರ್.
ಆ
ಹ್ಞೂ
ಒಂದೊಂದ್ ದಿನನೂ ನಾನ್ ಮಲ್ಕೊಳಕ್ ಹೋಗ್ವಾಗ ನನ್ ಜೊತೆ ಬಂದು ಮಲ್ಕೊಳಿ ಅಂದ್ರೆ ಒಳಗ್ ಬರ್ದೇನೆ ಈ ಸೋಫಾದಲ್ಲೇ ಕೂತ್ಕೊಂಡ್ ರಾತ್ರಿ ಪೂರ್ತಿ ಗೇಮ್ ಆಡ್ತಾ ಇರ್ತಾರೆ. ಈ ಮನುಷ್ಯನ್ ಇಟ್ಕೊಂಡ್ ಏನ್ ಮಾಡೋದಂತನೇ ಗೊತ್ತಾಗ್ತಾ ಇಲ್ಲ. ನೀವ್ ಸರ್ಯಾದ್ ಸಮಯಕ್ಕೇ ಕಳ್ತನ ಮಾಡಕ್ ಬಂದಿದೀರ. ಇವ್ರಿಗ್ ಚೆನ್ನಾಗ್ ಬುದ್ಧಿ ಹೇಳಿ.
ಹಾಂ ಹೇಳ್ತೀನಿರೋ. ಏಯ್, ಮೊದಲು ಒಳಗೋಗೋ. ಇವತ್ತರಿಂದ ನೀವಿಬ್ಬರು ಸೇರಿ ಸಂತೋಷವಾಗಿರ್ಬೇಕು, ಸರಿನಾ?
ಹ್ಞೂ
ಈ ರೀತಿ ನಿದ್ದೆ ಮಾಡುವಾಗ ಗೇಮೆಲ್ಲ ಆಡಬಾರ್ದು. ಇನ್ಮೇಲೆ ನೈಟಲ್ಲಿ ಬೆಡ್ರೂಮಲ್ಲಿ ಅವಳ ಜೊತೆನೇ ಇರಬೇಕು, ಅರ್ಥ ಆಯ್ತಾ? ಒಳಗೋಗೋ, ಹೋಗೋ, ಬೇಗ ಹೋಗೋ, ಹೋಗೋ, ಹೋಗಮ್ಮ, ನೀನು ಒಳಗೋಗೋ.
ಇರಪ್ಪ, ತಳ್ಬೇಡ.
ಹ್ಮ್.